ಸುಬಿ, ಸುಬಿ, ಸುಬಿ.
ಓ, ಮಾವ, ಏನ್ ಮಾವ?
ಸುಬಿ, ತಕೋ.
ಹಾ, ಏನದು?
ಸೀರೆ, ಸೀರೆ.
ಹಾ, ನಂಗೆ ಸೀರೆಯ? ಏ, ನಾನು ಸೀರೆ ಉಟ್ಕೊಳಕಿಲ್ಲ. ನನಗೇನು ವಯಸ್ಸಾಗಿರೋ ಸೀರೆ ಉಟ್ಕೊಳಕ್ಕೆ? ನಾನು ಹುಡುಗಿ ತಾನೇ.
ಹ್ಞೂ, ನೀನು ಹುಡುಗಿನೇ, ನನಗೆ ಗೊತ್ತಿಲ್ವಾ? ಇರಲಿ, ಉಟ್ಕೋ ಒಂದು ಸೀರೆಯ. ನಾನು ತಕೊಟ್ಟಿರೋದು ಚೆನ್ನಾಗ ಅಂತ ನಿನಗೆ ಎಲ್ಲವ ತಕತಿದ್ರು. ನನಗೂ ಯಾಕೋ ಇಷ್ಟ ಆಯಿತು. ತಡೀಲಿ, ನಾನು ಸುಬ್ಬಿಗೆ ತಕೊಡೋದು ಅಂದ್ಬಿಟ್ಟು ತಂದೀನಿ. ಉಟ್ಕೊಬ್ರಗು, ನೋಡ್ತೀನಿ ಅದು ಹೆಂಕಂಡಿಗೆ.
ಅಯ್ಯೋ ಮಾವ, ನಿಂಗೆ ನನ್ನ ಮೇಲೆ ಎಷ್ಟು ಇಷ್ಟ ಅಲ್ವಾ?
ನೋಡು, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವ್ನಿ, ಗೊತ್ತಾ?
ಗೊತ್ತಿತ್ತಿಲ್ಲ ಕಣ್ ಮಾವ, ಈಗ ಗೊತ್ತಾಯ್ತು.
ಅದೇ ಕಂಗಂತಿ ಗೊತ್ತಿತ್ತಿಲ್ಲ ಅಂತ. ನಿನ್ನ ಹೆಚ್ಚಾಗಿ ಇಷ್ಟಪಡ್ತೀನಿ ಅನ್ಕತ್ ಹೋಗು, ಉಟ್ಕೊಬ್ರಗು.
ಏನದು?
ಏನ್ಲೇ, ಸೀರೆ ಕಲೆ.
ಅಯ್ಯೋ, ಸೀರೆ ತಂದ್ರೆ ಈಗ ಯಾಕೆ ತರಕ್ ಹೋದ್ರಿ? ಮಾರ್ಲಮಿಗೆ ತಕೊಡಿವ್ರಿ.
ಅಯ್ಯೋ, ಉಟ್ಕೊಂಡು ಮಜಾ ಮಾಡ್ಲಿ ಬಿಡ್ಲೆ, ಅದಕ್ಕೆ ತಲೆ ಕೆಡ್ಸ್ಕೊಂಡು.
ಸರಿ ಆಯ್ತು, ಹ್ಞೂ, ಹೊಲ್ಸ್ಕೊತೀನಿ. ಯಾವ ಥರ ರಾವ್ಕೆ ಹೊಲ್ಸ್ಕೊಳ್ಳನೆ?
ನೀನೇ ರಾಕೆ ಹೊಲ್ಸ್ಕೊಂಡು? ಏನು ರಾಕೆ ಹರಿದೋಗಿದ್ದದ?
ಏ, ಹಂಗಲ್ಲ, ಸೀರೆಗೆ ರಾವ್ಕೆ ಹೊಲ್ಸ್ಕೊಬೇಡ.
ನಿನ್ಗೆ ಯಾರು ತಂದು ಕೊಟ್ಟಿದ್ರು ಸೀರೆಯ?
ಮತ್ತೆ ಇದ್ಯಾರ್ಗೆ?
ಯಾರ ಕೈಲಿದ್ದದು? ಸುಬ್ಬಿ ಕೈಲ್ತಾನೆ ಅದು. ಸುಬ್ಬಿಗೆ ಅಂತ ತಂದು ಕೊಟ್ಟಿರೋದು ನಾನು ಪ್ರೀತಿಯಿಂದ. ನಿನಗೆ ನಾನೇ ತಂದು ಕೊಡನೆ?
ನಿನ್ನ ಅಪ್ಪ ಮಾಡ, ನಿನ್ನ ತಿಥಿ ಮಾಡ ಮುಂಡೆ ಮಗನೇ. ನಿನ್ನ ನಿಜಕ್ಕೂ ನೀನು ಎಂತ ಕಿತ್ತೋದ್ ನನ್ನ ಮಗ ಅಂತ ನನಗೆ ಗೊತ್ತಿತ್ತೀರಾ? ಇಷ್ಟು ಮಟ್ಟ ಬುದ್ಧಿ ಕಲ್ತಿದಿ ಅಂತ ಕೊಟ್ಕೊಂಡಿರ್ತೀನಿ ನಾನು ಇರ್ಬೇಕಾರೆ ಈ ನನ್ನ ಸೌಂತಿಗೆ ಯಾಕೆ ತಂದ್ಕೊಟ್ಟಿ ನೀನು? ಮಾವ, ಹಿಂಗೆಲ್ಲ ಅನ್ಸ್ಕೊಂಡು ನಾನು ಇರಕ್ಕಿಲ್ಲ, ಒಯ್ತೀನಿ.
ಏಯ್, ಏನ್ಲೇ, ಏನು ಗಾಂಚಲಿ ಆಡ್ತಾ ಇದೀಯ ನೀನು? ಓಲ ಕಾಡ್ತಿ ಮನೆಯಿಂದ ಹಚ್ಕೆ. ಓ, ನನ್ನ ಗಳಿಗೆ ಬರ್ಬೇಡ ಇಲ್ಲಿ. ಮೊದಲು ಕಾಡಿತಾರೆ ಮನೆಯಿಂದ ಹಚ್ಕೆ.
ಸುಮ್ಮನೆ ಹಂಗಂದ್ರೆ ತಮಾಸೆಗೆ. ಇಕ್ಕಳ್ಳಿ ಬಿಡಿ ಸುಬ್ಬಿನೇ. ಸುಬ್ಬಿ ಕಂಡ್ರು ಬೇರೆ, ನಾನು ಬೇರೆ, ಉಟ್ಕೊಂಡ್ರು ಬೇರೆ ಸೀರೆ. ಅವಳೆ ಉಟ್ಕೊಳ್ಳಿ ಬಿಡಿ.
ಸುಬ್ಬಿ, ಉಟ್ಕೊ ಬರಕು ನೀನು.
ಹ್ಞೂ, ಸರಿ ಮಾವ, ಆಯಿತು. ಅಲ್ಲ ಕಣ್ಮರಿಯ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನಾನು ಏನು ಕಮ್ಮಿ ಮಾಡಿದೆ ನಿನಗೆ? ಏನು ಕಮ್ಮಿ ಮಾಡಿದೆ ಹೇಳು? ಇವಳು ಜೊತೆ ಹಾಕಬೇಕಾ ನೀನು? ನಾನು ಅಂದ ಚಂದವಾಗಿಲ್ವಾ? ಅವಳು ಏನು ಚೆನ್ನಾಗಿದ್ದಾಳು? ಅಷ್ಟೊಂದು ವಯಸ್ಸಾಕೊಂತದೆ, ಎರಡು ಜುಟ್ಟು ಬೇರೆ ಕಟ್ಕೊಂಡು ಕೂತವಳೆ. ಹ್ಞೂ, ಅವಳು ಏನು ಚೆನ್ನಾಗವಳೆ ಅಂತ ನನಗೆ ಚೆನ್ನಾಗಿದ್ದಾಳೆ. ಹ್ಞೂ, ಯಾಕೆ ಹಿಂಗೆ ನೀನು ಅವಳ ಮೇಲೆ ಅಷ್ಟೊಂದು ಇಷ್ಟಪಟ್ಟಿದೀಯ ನೀನು? ನಾನು ಚೆನ್ನಾಗಿಲ್ವಾ?
ನಾನು ಚೆನ್ನಾಗಿದ್ದಿತ್ತಿಲ್ವಾ? ನಾನು ಇರ್ಬೇಕಾರ್ಲೆ ನಾನು ಸೌತನ ಮನೆಗೆ ಬರಕ್ಕೆ ಹೇಳ್ತೀಯ ನೀನು? ನಾನು ಕುಟಿ ಏನು ಕಿಲ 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 ಅಂತ ಕಿಸಿತ ನಿಂತ್ಕತಿಯೇ? ನನಗೆ ಎಷ್ಟು ಹೊಟ್ಟೆ ಉರ್ದದು ನೋಡು. ನನಗೆ ಹೆಂಗೆ ಸೌಂತ ಇದ್ದಾನೋ ಹಂಗೆ ನಿನ್ಗೊಬ್ಳು ಸೌಂತ ಇರ್ನೇ ಬೇಕು. ಅದಕ್ಕೆ ಅಂತ ಕರ್ಕೊಬಂದಿರೋದು ನಾನು. ಸುಮ್ಮನೆ ಅವಳು ಗಂಟೆ ಹಚ್ಕಡೆ ನೋಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ತಾಳಿ ಕಟ್ಕೊಬಂದ್ಬಿಡ್ತೀನಿ, ಹುಷಾರು.
ಅಯ್ಯೋ ಮುಡೆ ಮಗನೇ, ಅಂತ ಕೆಲಸ ಮಾತ್ರ ಮಾಡ್ಬೇಡಕನಪ್ಪ. ಅಯ್ಯೋ ನಿಂದಮ್ಮಯ್ಯ, ಹಂಗೆ ಬೇರೆ ಮಾಡ್ಬಿಟ್ಟೆ ಹಾಕತ್ತಾರೆ ಜನಗಳು. ಹಾಂ, ಬೇಡ ಬೇಡ, ಸರಿಯಾ? ಅವಳು ಹೋಗಗಂಟ ಅವಳು ಸೇವೆ ಮಾಡ್ತೀನಿ ನಾನು, ಸರಿಯಾ? ಈಗ ಸಂತೋಷ ಆಯ್ತಪ್ಪ, ಸುಮ್ಕಿರು.
ಸಂತೋಷ ಆಗೋದಲ್ಲ, ಹೇಳ್ತೇನೆ ಕೇಳ್ಕೊಬಿಡು ನೀನು. ನನ್ನ ಮಾತಿಗೆ ಏನಾದ್ರು ಮಿಕ್ ಮೀರಿದ್ರು ನೀನು ಅವಳನ್ನ ಕಟ್ಕಡೆ ಬರ್ತೀನಿ.
ಬೇಡ ಬೇಡ ಬೇಡ, ಕಟ್ಕೊಳಕ್ಕೆ ಇಟ್ಕೊಳಕ್ಕೆ ಹೋಗ್ಬೇಡ ನೀನು. ಸುಮ್ಮನಿರಪ್ಪ, ಸುಮ್ಮನಿರು. ಅಲ್ಲ, ನೀನು ಈ ಥರನೇ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏನು ಹಿಂಗೆ ಆಡ್ತಿದ್ದೀನಿ ನೀನು? ಚಂದವ ನೀನು ಬುದ್ಧಿ ಕಲ್ತಿರೋದು. ನನಗೊಂದು ಒಂದು ರಾವಕ್ಕೆ ಪಾವಡೆ ನಾನು ತಂದ್ಕೊಂಡಿಲ್ಲ. ಅವಳು ಬಂದಾಗಿಂದ ಯಾವ್ಯಾವ ಥರ ನಾಟಕ ಆಡ್ತಾಯಿದ್ದೀನಿ ನೀನು? ಹಾಂ ಹ್ಞೂ ಹ್ಞೂ ನನ್ನ ಒಂದು ಸಂಗ್ ಪ್ರೀತಿ ನೋಡ್ಕೊಂಡಿದ್ದ. ನಾನು ಪ್ರೀತಿ ನೋಡ್ಕೊಂಡಿದ್ದ ನಾನೇಕೆ ಅವನ್ನ ಇಷ್ಟಪಡ್ತಿದ್ದೆ? ನಿನ್ನ ಇಷ್ಟಪಟ್ಕೊಂಡು ಚೆನ್ನಾಗಿರೋನಪ್ಪ. ಹ್ಞೂ.
ಲೇ, ಜಾಸ್ತಿ ಮಾತಾಡಿ ಹುಚ್ಚಿಸ್ಬೇಡ ನನಗೆ, ಸರಿಯಾ? ಬಾಯಿ ಮುಚ್ಕೊಂಡು ನಿಂತ್ಕೋ.
ಆಯಿತು ನೋಡಿ, ನೋಡಿದವ್ರು ಏನನ್ನಕ್ಕಿಲ್ಲ. ಅವಳಿಗೆ ಮಾತ್ರ ತಂದ್ಕೊಟ್ಟಾನೆ ಮರಿಯಣ್ಣ, ಕಟ್ಕೊಂಡು ಎಡ್ತಿಗೆ ತಂದ್ಕೊಟ್ಟಿಲ್ಲ ಅಂದ್ಬಿಟ್ಟು ನಿನ್ನೆ ದೂರ ಹೋಗ್ಕೊಂಡು ಮರಿಯ. ನೀನು ಎಷ್ಟು ಒಳ್ಳೆಯವನಂತ ನನಗೆ ಗೊತ್ತು, ಜನ ಗೊತ್ತಾ ಹೇಳು? ಅದಕ್ಕೆ ಹೋಗ್ಬಿಟ್ಟು ತಂದ್ಕೊಟ್ಬಿಡು ಸೀರೆ ನನಗೆ, ತಗೊಬಂದು ಕೊಡು ಮರೆಯ. ಅದು ಕಾಸೇ ಇಲ್ಲ ಕಾಸೇ ಇಲ್ಲ ಅಂತಿದ್ದೆ. ಏನಾದ್ರು ಕೇಳಿದ್ರೆ ಈಗೆಲ್ಲ ಹಂಗೆ ಉತ್ಪತ್ತಿ ಆಯ್ತದ ಕಾಸು. ಹಾಂ, ನೀನು ಸರಿ ಬಿಡು, ಆಯಿತು, ಆಗಿದಾಯ್ತು ಹೋಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ನನಗೊಂದು ಸೀರೆ ತಂದು ಕೊಡ್ಬೇಕು ತಾನೆ? ಅವಳಿಗೆ ಮಾತ್ರ ಚಂದೊಳ್ಳೆ ಸೀರೆ ತಂದಿದ್ಯಾ?
ಅಲ್ಲ, ಸೀರೆ ನೋಡಿಲ್ಲ, ಅದು ಹೆಂಗೆ ಗೊತ್ತಾಗೋಯ್ತು ಚಂದೊಳ್ಳಿ ಸೀರೆ ಅಂತ?
ಅಯ್ಯೋ, ನೀವು ತಂದ್ರೆ ಗೊತ್ತಲ್ಲ ನನಗೆ, ಚೆಂದಾಗಿರೋ ಸೀರೆನೇ ತರೋದು ನೀವು, ನನಗೆ ಗೊತ್ತಿಲ್ವಾ? ಅದಕ್ಕೆ ಹಂಗಂದೆ.
ನಿನ್ಗೆ ಯಾವಾಗ ತಂದು ಕೊಟ್ಟಿದ್ದೆ ನನ್ನ ಸೀರೆಯ?
ಯಾಕೆ, ಒಂದು 2ನೇ ವರ್ಷದಲ್ಲಿ ಮದುವೆ 2 ವರ್ಷಕ್ಕೊಂದು ಸೀರೆ ತಂದು ಕೊಟ್ಟಿದ್ದಿಲ್ಲ ನೀವು?
ಅದನ್ನು ಬೇರೆ ಇನ್ನೂ ನೆನ್ಸ್ಕೊಂಡು ಕೂತಿದ್ಯಾ?
ಅದೇ ಹಂಗೆ ಮರೆಯಕ್ಕಾದದು? ಗಂಟು ಕೊಟ್ಟ ಸೀರೆ ಮರೆಯಕ್ಕಾದದ?
ಓಹೋ, ಏನು ಆಟ್ಕಾಡಿಯಮ್ಮಿ, ಇಷ್ಟು ದಿವ್ಸ ಗಂಟೆಯಲ್ಲಿ ಹೋಗಿದ್ದ ಕಣ ಪ್ರೀತಿ. ಹಾಂ, ನಾನು ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ನಾನಾಗತ್ತಿದೆ. ಇವತ್ತು ಎಲ್ಲೆಲ್ಲಿ ಇಲ್ದೋದ್ ಪ್ರೀತಿ ಎಲ್ಲ ಬಂದು ಉಕ್ಕಿ ಎರಿತಾ ಕುಂತದಲ್ಲ.
ಅಯ್ಯೋ, ನನಗೆ ಯಾವತ್ತೂ ನಿಮ್ಮ ಪ್ರೀತಿ ಯಾವತ್ತೂ ಕಮ್ಮಿ ಆಗಿಲ್ಲ. ನೀನು ಹೆಂಗ ಆಡೋನು, ನಾನು ಯಾವತ್ತಾರು ಪ್ರೀತಿ ಕಮ್ಮಿ ಮಾಡ್ಕೊಂಡಿದ್ದೆ ನಿನ್ನ ಮೇಲೆ? ಯಾವತ್ತೂ ಜಾಸ್ತಿನೇ ಅದೇ ಪ್ರೀತಿ, ಗೊತ್ತಾ?
ಸರಿ ಆಯಿತು ಹೋಗು, ಜಾಸ್ತಿ ಮಾತಾಡ್ಬೇಡ ಅನ್ಕುಟೆ. ಅವಳೇನಾರು ನೋಡಿದ್ರೆ ತಪ್ಪು ತಿಳ್ಕೊಳಕ್ಕಿಲ್ವಾ?
ಆ ಯಾಕೆ ತಪ್ಪು ತಿಳ್ಕೊಂಡಳು? ನಾನು ಬೇರೆ ಅವಳ, ನೀನು ಇರ್ತಿತ್ತಾನೆ ಮಾವ. ಹೆಂಗ್ ಕಂಡನು? ಅಯ್ಯೋ ಅಯ್ಯೋ ಅಯ್ಯೋ, ಬಾಯಿ ಮುನ್ನಾಕ ಹೆಂಗ್ ಕಂಡಳಪ್ಪ?
ಓಹೋ, ಹಾ ಹಾ, ಏನು ಸುಬ್ಬಿ, ಹೊಸ ಮದುವೆ ಹೆಣ್ಣು ನನ್ನ ದೃಷ್ಟಿನೇ ಬೀಳ್ತದೆ.
ಅಷ್ಟೊಂದು ಚೆನ್ನಾಗಿ ಕಂಡನ ಮಾವ?
ಭಾಳ ಚೆನ್ನಾಗಿ ಕಾಣ್ತೀಯ, ಭಾಳ ಚೆನ್ನಾಗಿ ಕಾಣ್ತೀಯ. ಬಾ, ಹೋಗ್ಬಿಟ್ಟು ಒಂದು ಪಿಕ್ಚರ್ ನೋಡ್ಕೊಂಬರ್ಬಿಡದ.
ಅಯ್ಯೋ ಮುಂಡೆ ಮಗನೇ, ರೀ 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 ರೀ, ನಾನು ಬರ್ತೀನಿ ಪಿಕ್ಚರ್ಗೆ.
ಯಾಕೆ, ನೀನೇನು ಮಾಡಕ್ಕಲ್ಲಿ?
ಅಯ್ಯೋ, ನಾನು ನಿಮ್ಮ ಮದುವೆ ತಾವಿನ ಒಂದು ಪಿಕ್ಚರ್ ಕರ್ಕೊಂಡು ತೋರಿಸಿಲ್ಲ ನೀನು. ಕರ್ಕೊಂಡೋಗು ಕರ್ಕೊಂಡೋಗು, ಮುಂದೆ ಹೆಂಗೆ ಕಾಲ್ ಕಟ್ಕೊತೀನಿ. ನಾನು ಬರ್ತೀನಿ, ನಾನು ಬರ್ತೀನಿ. ಸುಬಿ, ಏಳು ಏಳು.
ಯಾರು ಹೇಳಿದ್ರು ಅಷ್ಟೇ, ನಾನು ಸುಬ್ಬಿ ಇಬ್ಬರೇ ಹೋಗೋದು, ಬರ್ಬೇಡ ನೀನು.
ಅದೇ ಕಂಗಂದಿ ಮರೆಯ, ನಾನು ಬರ್ಬೇಡ ಅಂತೀಯಲ್ಲ.
ಹ್ಞೂ, ಬರ್ಬೇಡ ನೀನು ಅಂತಾನೆ ಹೇಳ್ತಾರ ನಾನುವೇ.
ಅಯ್ಯೋ ಅಯ್ಯೋ, ಹಂಗನ್ಬೇಡ, ನಾನು ಕರ್ಕೊಂಡೋಗು ಕರ್ಕೊಂಡೋಗು.
ಹೊಡೆದ್ರೆ ಕ್ಯಾಪಲ್ಕೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ, ನೀನು ಹೊಡೆದ್ರೆ ಮರ್ತ್ಕೊಂಡ. ಸೊಸೆ ಮನೇಲಿಲ್ಲ, ಅವ್ರ ಅಕ್ಕನ ಮನೆಗೆ ಹೋಗಳೆ. ಇಲ್ಲಿ ಮನೇಲಿ ಭಂಗ ಮಾಡೋರು ಯಾರು ನೋಡು. ಬರೋದ್ ಕಚ್ಕಟ್ಟ ಸಾರು ಮಾಡಿ ಅನ್ನ ಮಾಡಿ ಮಡ್ಗಿರ್ಬೇಕು ನೀನು, ಸರಿಯಾ?
ಸುಬ್ಬಿ ಸುಬ್ಬಿ, ನಾನು ಬರ್ತೀನಿ ಪಿಕ್ಚರ್ ನೋಡಕ್ಕೆ. ಅಯ್ಯೋ ಬುಡ್ ಮಾವತ್ತಾಗ ಬರ್ಲಿ.
ಮಗ, ನಿಂಗೆ ಗೊತ್ತಾಕಿಲ್ಲ, ಬಾ ಸುಮ್ಮನೆ ನೀನು. ಅವಳೇನು ಮಾಡಕ್ಕಲ್ಲಿ ಶಿವಪೂಜೆ ಕಡ್ಡಿ ಬಿಡಕ್ಕೆ.
ಅಯ್ಯೋ ಮುಂಡೆ ಮಗನೇ.
ಸುಬಿ, ಬಾ ಹೋಗದ. ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಆಡೋ ಪ್ರತಿ ಕ್ಷಣವೂ ಒಂದೇನೇ, ನೋಡೋ ಪ್ರತಿ ಕ್ಷಣವೂ ಒಂದೇನೇ, ಜನ್ಮ ಜನ್ಮದಿಂದ.
ನಾನಿನ್ನ ಮರೆಯಲಾರೆ. ಅಯ್ಯೋ ಮುಂಡೆ ಮಗನೇ, ಅಲ್ಲ ಇದನ್ನ ಹಿಂಗಾಡ್ತದೆ ನಿನ್ ಬಾಯಲ್ಲಿ ಮುನ್ನಾಕ. ಅಲ್ಲ ಎಷ್ಟು ಹೇಳು ಕೇಳೋಲ್ನಲ್ಲ ದೊಡ್ಡ ಮುಂಡೆ ಮಗ, ಅವನು ಕಟ್ಕೊಂಡು ಹೆಂಗ ಆಡ್ತಾ ನೋಡು. ಈ ನನ್ನ ಮಗನ ಸುಮ್ಮನೆ ಬಿಡೋದಲ್ಲ. ಇದಕ್ಕೆಲ್ಲ ನಮ್ಮವ್ವ ಬರ್ನೇಬೇಕು. ನಮ್ಮವ್ವ ಬಂದ್ಬಿಟ್ಟು ಅದಕ್ಕೊಂದು ಏನಾರು ಒಂದು ಉಪಾಯ ಹೇಳೇ ಇರ್ತಾಳೆ. ಮೊದ್ಲು ಅವಳು ಕರ್ಸ್ಬೇಕು. ಹೆಂಗಾರ ಮಾಡಿ ನಮ್ಮವ್ವನ ಕರ್ಸಿ ಈ ಸುಬ್ಬಿ ಮನೆಯಿಂದ ಕೊಡ್ಸ್ಬೇಕು. ಏನಂದ್ರೆ ನಮ್ಮವ್ವ ಮೊದ್ಲು ಕೇಳಕ್ಕಾಯ್ತದೆ. ಯಾರು ಕೈಲಾರು ಹೇಳ್ ಕಳಿಸ್ತೀನಿ. ಬರ್ಲಿ ಮೊದಲು ನಮ್ಮವ್ವ, ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ. ನೋಡ್ರಪ್ಪ ನೋಡಿ, ನಿಮ್ಮ ಮರಿಯಣ್ಣನ ಬುದ್ಧಿ ಯಾವ ಥರ ಬುದ್ಧಿ ಕಲ್ತವನೆ ಅಂತ. ಇವ್ನು ಎತ್ತಿಗೆ ಬೆಂಕಿ ಇಕ್ಕ. ಅಲ್ಲ, ಎದೆ ಮಟ್ಟ ಮಗ ಬೆಳ್ ನಿಂತಾನೆ ಸೊಸೆ ಅವಳೆ ಮನೇಲಿ ಹೆಂಗಿರ್ಬೇಕು ಅಂತ ಗೊತ್ತಾಕಿಲ್ವಾ? ಈ ವಯಸ್ಸಲ್ಲಿ ಇವೆಲ್ಲ ಆಟಗಳು ಆಡ್ಬೇಕಾ ಇವನು? ಹೆಂಗಾರ್ತ ನೋಡಿ ಅವ್ರು ಕಟ್ಕೊಂಡು. ನನಗೆ ಒಂದ್ ದಿವಸ ಸೀರೆ ತಂದ್ಕೊಂಡಿಲ್ಲ ಇವನು. ಒಂದ್ ದಿವಸ ಒಂದು ರಾವಕೆ ಪೀಸು ತಂದ್ಕೊಟ್ಟಿಲ್ಲ. ಅವಳಿಗೆ ಮಾತ್ರ ಒಳ್ಳೊಳ್ಳೆ ಸೀರೆಗಳು ತಂದ್ಕೊಡ್ತಾನೆ, ಒಳ್ಳೊಳ್ಳೆ ಪದಾರ್ಥ ತಂದ್ಕೊಡ್ತಾನೆ. ಹಂಗ ನಾನೇನು ಯಾಕಿರೋದು ನಾನು? ದಡವಾಗಿರೋದು ನಾನು? ನನ್ನ ಮುಂದ್ಗಡೆ ಎಲ್ಲ ನವರಂಗಿ ಆಟ ಆಡ್ತಾನಲ್ಲ, ಹೆಂಗ್ ತಡ್ಕೋಬೇಕು ಹೇಳಿ ಮತ್ತೆ. ಅದಕ್ಕೆ ನಮ್ಮ ಅವ್ವನ ಕರೆಸ್ತೀನಿ. ನಮ್ಮ ಅವ್ವ ಬಂದ್ರೆ ಸರಿಯಾಗದಿಕ್ಕೆ. ಅವಳ ಸರಿ ಸರಿಯಾಗಿ ಇಳಿಸ್ತಾಳೆ ಮರುವದಿಯಾ. ನಮ್ಮವ್ವ ಬಂದ್ರೆ ಸರಿಯಾಗದು. ತಡೀರಿ, ಯಾಕಂದ್ರೆ ಹೇಳ್ ಕಳಿಸ್ತೀನಿ. ಇನ್ನು ನಾನು ಹೋದ್ರೆ ಗೊತ್ತಾಯ್ತದಲ್ಲ, ಅವಳೇ ಬರಂಗೆ ಬರಬೇಕು. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.
ಲೋ ಮಗ, ಬೈಲಿ ಬೈಲಿ.
ಏನಕ್ಕ?
ಮಗ, ಒಂಚೂರ ನಮ್ಮ ಊರ್ ಊರ್ಗೆ ಹೊಟ್ಟು ಬಂದಿಯಾ?
ಯಾಕೆ?
ಮತ್ತೆ ABCDFGHIJKLMNOPQRSTUVWXYZ, ಸರಿಲ್ಲ?
ಹ್ಞೂ ಹ್ಞೂ.
Sunday, Monday, Tuesday, Wednesday, Thursday, Friday, Saturday, Sunday. ಆಮೇಲೆ January, February, March, April, May, June, July, August, September, October, November, December. ಆಮೇಲೆ ಇನ್ನೇನಪ್ಪ, ಅ I E ಊ ರು A I O O how ಅಮ್ಮ ಹ.
ಹಾಂ.
ಅಷ್ಟು ಹೇಳ್ಬಿಟ್ಟು ಕರ್ಕ ಬಾ ನೀನು. ಇನ್ನು ಮುಂದಕ್ಕೆ ನಾನು ಹೇಳ್ತೀನಿ ನಮ್ಮ ಅವನಿಗೆ, ಸರಿಯಾ?
ಏ ಓಕೆ, ಟೈಮ್ ಇಲ್ಲ ಬಿಡು ನನಗೆ.
ಕಾಸು ಕೊಟ್ಟನು ಹೋಲ, ಏನು ಧರ್ಮಕ್ಕೆ ಬದಿ ಕಳಕ್ ಹೋಗ್ಬೇಡ, ಕಾಸು ಇಸ್ಕೊಂಡು ಹೋಲ.
ಸರಿ ಆಯಿತು, ಕಾಸು ಕೊಟ್ಟರು ಹೋಯ್ತೀನಿ.
ಸರಿ ಆಯ್ತು, ಕೊಡ್ತೀನಿ ಬಾ.